ಸುದ್ದಿ ಊರ ಮಂದಿಗೆಲ್ಲ ಗೊತ್ತಾತ ತಮ್ಮ.
ಹ್ಞೂ, ಮತ್ತ ಗೊತ್ತಾಗುದಿಲ್ಲ, ಗಾಗರಿ ದ್ವಾರದಾಗಿತ್ತು.
ಬಿಡು ತಮ್ಮ, ಎಷ್ಟು ಕಾಗರಿಗೆ ಸುತ್ತ ಹತ್ತಿದೀನಿ.
ಏ, ಅವ ಕಾಕ ಗಾಗರ್ಯಾಗ ಹುಟ್ಟ್ಯದ ಅಂತ ಹೇಳ್ಯಾನ, ಅದಕ್ಕೆ ಹೇಳಾತೇನಿ.
ಅವ್ ಕಾಗರ್ಯಾಗ ಸಿಕ್ಕ ಸಿಕ್ಕ ಆಟ ಆಗ್ಯಾನ ತಮ್ಮ.
ಹೌದ ಹೌದ್ರಿ.
ನೋಡವ್ ಏಟಾಗ್ಯಾನ, ಚೀಪ್ ಉಗದಂತ ಸೊಲ್ಯೂಷನ್ ಆಗ್ಯಾನ.
ಹಾ ಹಾ. ಹ್ಞೂ, ಮತ್ ನಮ್ಮ ಅಪ್ಪನ ಕೈಯಾಗ ಸಿಕ್ಕ.
ಅದಕ್ಕ
ಹಾ ಹಾ.
ಅದು ಊರ ಮಂದಿಗೆಲ್ಲ ಗೊತ್ತಾಗಿ ಏನ್ ಮಾಡಿರತ್ತ?
ಏನ್
ಏನ್ ಮಾಡಿ?
ಈ ಮಸೀಬ್ನಾಳ ವಿದ್ಯಾನ ಪಂಚಾಯತಿ ಕಾಟಕ್ ಕರೆದ್ರತ್ತ.
ಮಾಡ್ತಾರೋ? ಹ್ಞೂ, ಪಂಚಾಯತಿ ಕಟ್ಟಿ ಕರೆದು.
ಹಾ.
ಪಂಚಾಯತಿ ಕಟ್ಟಿ ಕರೆದ ಹಿರಿಯಾರ ಕೇಳಿರತ್ತ ಮಸೀಬ್ನಾಳ ವಿದ್ಯಾನ.
ಹ್ಞೂ, ಏನಾತ?
ಏನ ತಂಗಿ, ನಿನ್ನ ಗಂಡ ಸತ್ ಎಷ್ಟು ವರ್ಷ ಆತ ವಿದ್ಯಾ ಅಂದಾಗ, ಈಕ ವಿದ್ಯಾ ಏನಂದ್ರತ್ತ?
ಹಾ ಹಾ. ಏನಾತ?
ಯಾಕ್ರಿ, ನನ್ನ ಗಂಡ ಸತ್ 10 ವರ್ಷ ಆಗಿರ್ಬೇಕಲ್ಲ, ಯಾಕ ಅಂದ್ರತ್ತ.
ಹಾ ಹಾ.
ಏನ ಹುಚ್ಚಿ, ಗಂಡ ಸತ್ 10 ವರ್ಷ ಆಗೈತೆ ಅಂತಾರ ಹೇಳತ್ತಿ, ಮತ್ತ ಹೊಟ್ಟಿಲಿ ಆಗ್ಯದ, ಹೆಂಗಿದ್ರು ಬಸ್ತಾನಿ ಅಂದ್ರತ್ತ ಅವ್ರು.
ಹೌದ ಹೌದ್ರಿ. ಹ್ಞೂ, ಹೆಂಗಿದ್ರು ಬಸ್ತಾನೆ ಅಂದಾಗ.
ಹಾ.
ಈಗ ಏನಂದ್ರತ್ತ ವಿದ್ಯಾಶ್ರೀ?
ಹ್ಞೂ, ಏನಾತ?
ಏನ್ರಿ, ನನ್ನ ಗಂಡ ಸತ್ 10 ವರ್ಷ ಆಗಿರ್ಬೇಕು, ನನ್ನ ಗಂಡ ಸತ್ 10 ವರ್ಷ ಆಗಿರ್ಬೇಕು, ಊರಾಗಿನ ಗಂಡ ಮಕ್ಕಳೆಲ್ಲ ಏನು ಸತ್ತಾರ ಅನ್ನೋದೊಳಕ್ಕೆ ಈಕ ವಿದ್ಯಾ.
ಹ್ಞೂ ಹಾ. ಹೌದ ಹೌದ್ರಿ.
ಎಂತ ಕೇಳ್ಬೇಕಲ್ಲ ಆಕೆ.
ನೋಡು ಎಂತ ನಾಟಕ ತೆಗದಾಳ.
ಹಾ ಹಾ.
ಹಾ.
ಅಲ್ಲ, ಕಮ್ಮ ಹಂಗ ಆಯಿಗಳ ಅಕ್ಕಗಳ ತಾಯಿಗಳ ಎಲ್ಲಾ ಕೂತಾರ ಇಲ್ಲಿ ಮಗಲಾಗ.
ಹೌದ ಹೌದ್ರಿ.
ಹಾ.
ಅವ್ರು ನೋಡ್ಯಾರ ಈ ಜಲಂಕ ನಾಚಿಕೆ ಬರ್ಬೇಕಲ್ಲ.
ಹಾ ಹಾ.
ಹೌದ.
ಏನ್ ಸಿಕ್ಕದ ಮಾತಾಡಕೈತ್ಯಾಳ.
ಹ್ಞೂ, ಏನು ಸಿಕ್ಕದ ಮಾತಾಡ್ತಾಳ?
ತಾಯಿಗಳ, ನೀವೇನ್ ತಪ್ಪು ತಿಳ್ಕೊಬೇಡ್ರಿ, ಇವತ್ ನಾ ಏನಂದ್ರು ವಿದ್ಯಾಗೈತಿ,
ಹಾ ಹಾ.
ಹಾ.
ನೀವು ಒಟ್ಟು ಸುಮ್ಮ ಮಟ್ಟ ಕುಂಡ್ರದು ಬಾರಿ ನೋಡಕ್ರಿ ತಿಟ್ಟ ತೆಗಿನ ಇವತ್ತು. ಬಾಳ ಬಾಳ ಹೇಳ ತಮ್ಮ.
ಹ್ಞೂ, ನಡೀಲಿ ಸಣ್ಣ.
ಅದಕ್ಕ ಏನಂತ ಕೇಳ್ತ?
ಹಾ ಹಾ.
ಏನ್ ಕೇಳ್ತಾರ?
ಏನಂತ ಕೇಳತ್ತಾಳ?
ಏ ದೇವ ದೇವರಂತ ಬಾಯಿ ಮಾಡತಿ,
ಹೌದ ಹೌದ್ರಿ.
ಹಾ.
ಎಲ್ಲದ ನಿನ್ನ ದೇವರ,
ಹಾ ಹಾ.
ಹೌದು.
ಎಂತವನ ನಿನ್ನ ದೇವರ,
ಹೌದ ಹೌದ್ರಿ.
ಹಾ.
ಅವನ ತಾಯಾರ ತಂದ್ಯಾರ ಬಂದ್ಯಾರ ಬಳಗ್ಯಾರ ಅಂತ ಕೇಳಕತ್ಯಾಳ.
ಹೌದ ಹೌದ್ರಿ.
ಹೌದು.
ಅದಕ್ಕೆ ನನ್ನ ಪರಮಾತ್ಮ ಅಂದ್ರೆ ಎಂತವ ನಾನು,
ಹ್ಞೂ,
ಎಂತವದಾನ?
ಎಲ್ಲಿ ಅದಾನ,
ಎಂತವದಾನ?
ಹಾ.
ಯಾರಿಗೆ ಭೇಟಿಗಾನ ಅನ್ನುವಂಥದ್ದು ವಿದ್ಯಾಗ ಹೇಳಬೇಕಾಗೈತಿ ಮಾಸ್ತರ.
ಹುಡುಗಿ ನಿನ್ನಲ್ಲಿ ಹಣ ನೀ ನೋಡಿಲ್ಲ, ಎಲ್ಲಿ ಹುಡುಕಿದರಿಲ್ಲ, ಶಿವ ಎಲ್ಲೆಲ್ಲಿಯೂ ಇಲ್ಲ.
ಆಹಾ, ಹೌದ, ಈಕೆ ಒಳಗದ ನನ್ ದೇವ್ರ,
ಹೌದು, ನಿನ್ನ ಒಳಗದಾನ, ನಿನ್ನ ಒಳಗದಾನ ಕರೆ ನೀ ನೋಡಿಲ್ಲ, ಎಲ್ಲಿ ಹುಡುಕಿದರಿಲ್ಲ, ನೀ ಎಲ್ಲಂದ್ರ.
ಈಕೆ ಒಳಗದಾನ ಅಂದೇನ
ಹೌದು.
ಅದು ತೋರ್ಸಬೇಕಾತ್ಲ ಇವತ್ತು ಹೊತ್ತಿರೋ ಗುಟ್ಟಿಗೆ.
ತಲೆಯ ತ್ಯಾಗ ಮಾಡಿ ಕಾಲ ಮ್ಯಾಲ ಮಾಡಿ ಜೋತ್ಯಾಡಿದರಿಲ್ಲ,
ಹೌದು ಹೌದು.
ಶಿವ ಎಲ್ಲೆಲ್ಲೋ ಇಲ್ಲ.
ಯಾಕಂದ್ರ ಶಿವ ಅಂದ್ರ ಹೆಂಗ ಸಿಗುತ್ತಾನೋ,
ಹೆಂಗ ಸಿಗ್ತಾನ?
ಅನೂರಿನ ತೃಣಕಾಷ್ಟದಿಂದ ಭಕ್ತಿ ಇಟ್ಟು ದುಡುಕೋರ ಅವಿದ್ಯ
ಹಾ ಹಾ.
ಅಂದ್ರ ಸಿಗ್ತಾನ.
ಅಂದ್ರ ದೇವರು ನಿನಗ ಸಿಗುತ್ತಾನ.
ಹೌದ
ಹೌದು.
ನೀ ನೀ ತಲಿ ತೆಳಗ ಮಾಡಿ ಕಾಲ ಮ್ಯಾಲ ಮಾಡಿ ಜೋತ್ಯಾಡ್ರಿ ನಾವು ಸಿಗಂಗಿಲ್ಲ.
ಹ್ಞೂ, ಸಿಗಂಗಿಲ್ಲ.
ಸಿಗಂಗಿಲ್ಲ.
ಮತ್ತೀಗ ಅಂತಕ್ಕೆ ಕಾಣ್ತಾವ ದೇವ್ರು ಎಲ್ಲಿದಾನ?
ಹಾ ಹಾ.
ಹಾ.
ಮತ್ತೆ ತಲಿ ತೆಳಗ ಮಾಡಿ ಕಾಲ ಮ್ಯಾಲ ಮಾಡಿ ಕರೆ ಸಿಕ್ಕಿಲ್ಲ ತಗೊಂಡಾಳ ಈಕೆ.
ಹೌದ್ ಹೌದ್ರಿ.
ಹೌದ.
ಹಂಗ ಸಿಗುವಂತ ದೇವರಲ್ಲ.
ಹಾ ಹಾ.
ಹಾ.
ಎಲ್ಲಿದಾನ ನಿನ್ನ ದೇವರತ್ತ ಕೇಳ್ತಾನ.
ಹೌದ್ ಹೌದ್ರಿ.
ಹೌದು.
ಯಾಕಂದ್ರೆ ಎಂಥವದಾನ ನಿನ್ನ ದೇವರತ್ತ ಕೇಳಿದಾಗ ಒಂದ ಮಾತ ಕೇಳೋನು, ಈಕಿನ ವಿದ್ಯಾಸಿರಿನಿಗೆ ಇಲ್ಲೇ ಬಗೆಹರಿಸುನು.
ಹಾ ಹಾ. ಹ್ಞೂ, ಹೆಂಗ?
ಒಂದಾನೊಂದು ಟೈಮ್ದಾಗ ಭಕ್ತ ಪ್ರಹ್ಲಾದಗ ಹಿರಣ್ಯ ಕಶಿಪು ವಾಕ್ವಾದ ಬಿದ್ದಿತ್ತ.
ಹ್ಞೂ, ಏನಂತ ವಾಗ್ವಾದ ಬಿದ್ದೀತ?
ಹೌದು.
ಎಲ್ಲಿದಾನ ನಿನ್ನ ದೇವರತ್ತ ಕೇಳ್ತಿದ್ದಾವ ಹಿರಣ್ಯ ಕಶಿಪು ಭಕ್ತ ಪ್ರಹ್ಲಾದನ ತನ್ನ ಮಗನ.
ಹೌದ್ ಹೌದ್ರಿ.
ಹೌದು.
ಕೇಳಿದಾಗ ಅವಾಗ ಅವ ಏನಂತಿದ್ದ ಹಿರಣ್ಯ,
ಹ್ಞೂ, ಏನಂತಿದ್ದ?
ಏನಂತಿದು?
ಎಲ್ಲಿದಾನ ನಿನ್ನ ದೇವರತ್ತ ಕೇಳಿದಾಗ
ಹೌದ್ ಹೌದ್ರಿ.
ಹಾ.
ಅವಾಗ ಭಕ್ತ ಪ್ರಹ್ಲಾದ ಹೇಳ್ತಾನು,
ಏನಂತ ಹೇಳ್ತಾನ?
ಹಾ.
ಅಪ್ಪ ನೀ ಎಲ್ಲಿದಾನಂತ ಅಲ್ಲೆಲ್ಲ ನನ್ನ ದೇವರು ತುಂಬಿ ತುಳಿಕಾಡತನಪ್ಪ ಅಂತ ಹೇಳಿಬಿಟ್ಟ.
ಹೌದ್ ಹೌದ್ರಿ.
ಹೌದು.
ಹೇಳಿದಾಗ ಅವಾಗ ಹಿರಣ್ಯ ಕಶಿಪು ಅಂತ,
ಹ್ಞೂ, ಏನಂತಾನ?
ಏನಂತರು?
ಏ ಮಗನ, ಜಗತ್ತದಾಗ
ಹಾ ಹಾ.
ಹಾ.
ನನಕ್ಕಿಂತ ದೊಡ್ಡವ ಯಾವ ಇಲ್ಲ, ಹೆಚ್ಚಿನವ ಇಲ್ಲ, ನಾನ ದೇವರದ ಓ ಮಗನ ಅಂತ ಹೇಳ್ತಿದ್ದವ ತನ್ನ ಮಗಗ.
ಹಾ.
ಹೌದ್ ಹೌದ್ರಿ.
ಹೌದು.
ಹೇಳಿದಾಗ ಅವಾಗ ತನ್ನ ಮಗ ಹೇಳ್ತಾನು,
ಹ್ಞೂ, ಏನಂತ ಹೇಳ್ತಾನ?
ಏನಂತ?
ಅಪ್ಪ ದೇವರನ್ನುವಂತ ಬ್ಯಾರೆ ಅದಾನು, ನಿನಗ ದೇವರನ್ನಾಕ ಬರಂಗಿಲ್ಲ, ನೀನು ದೇವರದಿ,
ಹಾ.
ಹೌದ್ ಹೌದ್ರಿ.
ಹೌದು.
ಕರೆ ನಾನು ಹುಟ್ಟಿಸಿದಂತ ದೇವರು ನೀ ಅದಿ,
ಹಾ ಹಾ.
ಹಾ.
ಕರೆ ನನಗ ಮುಂದೆ ದಾರಿ ತೋರಿಸುವಂತ ದೇವರು ಬ್ಯಾರೆ ಅದಾನು.
ಹೌದ್ ಹೌದ್ರಿ.
ಹರಿನಾರಾಯಣ ಐತಿದವ.
ಅದಕ್ಕ ಅವ ಬ್ಯಾರೆ ಅದಾನ ಅಂದಾಗ
ಹಾ ಹಾ.
ಹಾ.
ಎಲ್ಲಿ ಅದಾನ ನಿನ್ನ ಹರಿ ಅಂತ ಕೇಳಿಬಿಟ್ಟ.
ಹೌದ್ ಹೌದ್ರಿ.
ಹೌದು.
ಅಪ್ಪ ನೀ ಎಲ್ಲಿ ಹೇಳ್ತೀಯ ಅಲ್ಲಿ ಎಲ್ಲ ಅದಾನ ಅಂತ ತುಂಬಿ ತುಳುಕ್ಯಾಡತಾನಂದ.
ಹೌದು.
ಏ ಮಗನ, ಎಲ್ಲಿ ಅದಾನ ಅಲ್ಲಿ ಎಲ್ಲ ಅದಾನ ಅಂತ ಹೇಳ್ತಿ,
ಹಾ
ಹಾ.
ಈ ಕಲ್ಲಾಗದಾನ ಅಂತ ಕೇಳ್ತಾನ,
ಹಾ.
ಕಲ್ಲಾಗ ಹೋದಾನ,
ಮಣ್ಣಾಗದಾನ ಅಂತ ಕೇಳ್ತಾನ, ಗಿಡದಾಗದಾನ ಅಂತ ಕೇಳ್ತಾನ, ಈ ಮನ್ಯಾಗದಾನ ಅಂತ ಕೇಳ್ತಾನ.
ಮಣ್ಣಿನಾಗ ಹೋದಾನು, ಗಿಡದಾಗ ಹೋದಾನ, ಮನ್ಯಾಗ ಹೋದಾನಪ್ಪ ಅಂತ ಹೇಳಿದ.
ಅವಾಗ ಮುಂದೆ ಒಂದ್ ಇಂಥ ಗಾಜಿನ ಕಂಬಿತ್ತು, ಈ ಕಂಬದಾಗ ಹೋದಾನ ಓ ಮಗನ ನಿನ್ನ ಹರಿ ಅಂತ ಕೇಳಿಬಿಟ್ಟ.
ಹಾ. ಕೇಳಿದಾಗ ಇಲ್ಲಿ ಹೋದಾನ ಅಂತ ಹೇಳ್ದ.
ಏ ಅಪ್ಪ, ಇದ್ರಾಗೂ ತುಂಬಿ ತುಳುಕ್ಯಾಡತ್ತಾನ ನನ್ನ ಭಗವಂತ ಅಂತ ಯಾವಾಗ ಹೇಳಿದ ನೋಡು,
ಹಾ ಹಾ.
ಹೌದು.
ಅವಾಗ ಹಿರಣ್ಯ ಕಶಿಪುಗೂ ಸೊಕ್ಕ ಬಂದಿತ್ತ.
ಹಾ ಹಾ.
ಹಾ.
ಯಾರಗತ್ಲೆ
ಹ್ಞೂ, ಯಾರಗತ್ಲೆ?
ಇಲ್ಲಿ ಬಂದತ್ಲೆ ಅದು ಮಶಿಬುಡ ಅದ.
ಹಾ ಹಾ, ಎಲ್ಲಿದಾನ ನಿನ್ನ ದೇವರು?
ಹಾ.
ಎಲ್ಲಿದ ನಿನ್ನ ದೇವರು?
ಹೌದ್ ಹೌದ್ರಿ.
ಹೌದು.
ಇಲ್ಲಿದಾನಂತ ತೋರಿಸ್ತಾನ ನಿನಗ. ಅವಾಗ
ಹಾ ಹಾ.
ಹಾ.
ನಿನ್ನ ಬಾಯಲ್ಲಿ ನೀನ ಹೇಳಕ್ಕೆ ಎಲ್ಲಿದಾನ ದೇವರು?
ಹೌದ್ ಹೌದ್ರಿ.
ಹೌದು.
ಅವಾಗ ಗಾಜಿನ ಕಂಬದಾಗ ಅದಾನ ಅಂದಾಗ
ಹಾ ಹಾ.
ಹಾ.
ಅಲ್ಲಿ ತುಂಬಿ ತುಳುಕ್ಯಾಡತ್ತಾನ ಅಪ್ಪ ನನ್ನ ದೇವ್ರ ಅಂದಾಗ
ಏನ್ ಮಾಡಿದ?
ಹೌದ್ ಹೌದ್ರಿ.
ಸಿಟ್ಟಿಗದ್ದು ಏನು ಮಾಡ್ತಾರಂದ್ರೆ ಹಿರಣ್ಯ ಕಶಿಪು ತನ್ನ ಗದಾ ತಗೊಂಡ ಸಿಟ್ಟಿಗದ್ದು ಯಾವಾಗ ಕಂಬಕ್ಕೆ ಹೊಡಿತಾನ ನೋಡು, ಅವಾಗ ನರಸಿಂಹ ಅವತಾರ ತೊಟ್ಟು ಬಂದಾನ ಭಗವಂತ.
ಹಾ. ಅವಾಗ. ಹೌದು.
ಯಾಕೆ ನರಸಿಂಹ ಅವತಾರ ತೊಟ್ಟು ಬಂದಾನ?
ಏ, ಅದನ್ನ ಯಾಕೆ ತೊಡಬೇಕಾಗೈತಿ?
ಯಾಕ?
ನರಸಿಂಹ ಅವತಾರನ ಯಾಕೆ ತೊಡಬೇಕಾಗೈತಂದ್ರ
ಹಾ ಹಾ.
ಹಾ.
ಹಿರಣ್ಯ ಕಶಿಪು ಭಕ್ತ ಏನಂತ ಬೇಡ್ಯಾನ ವರ ಅಲ್ಲಿ?
ಏನಂತ?
ಏನಂತ ಬೇಡಿ ಇದ?
ಭಗವಂತನ ಜಪ ತಪ ಮಾಡಿ ವರ ಬೇಡ್ಯಾನ. ಏನಂತ ಬೇಡ್ಯಾನ ಅಂದ್ರ,
ಏನಂದ?
ಏನ?
ಮಾನವರದಿಂದ ಆಗಲಿ,
ಹಾ ಹಾ.
ಹೌದು.
ಪ್ರಾಣಿದಿಂದ ಆಗಲಿ,
ಹೌದ ಹೌದ್ರಿ.
ಹಾ.
ಮನಿ ಹೊರಗಾಗಲಿ ಮನಿ ಒಳಗಾಗಲಿ
ಹಾ.
ಹೌದ ಹೌದ್ರಿ.
ಹೌದು.
ನನ್ನ ಮರಣ ಆಗಬಾರ್ದಂಗ ಭಗವಂತನ ತೇಕ ವರ ಬೇಡ್ಕೊಂಡಿದ್ದ.
ಹಾ ಹಾ, ಭಗವಂತನ ತಕ ವರ ಬೇಡ್ಕೊಂಡಿದ್ದ.
ಹಾ.
ಪ್ರಾಣಿದಿಂದಾಗಲಿ ಮಾನವರದಿಂದಾಗಲಿ ಮನಿ ಹೊರಗಾಗಲಿ ಮನಿ ಒಳಗಾಗಲಿ
ಹೌದ ಹೌದ್ರಿ.
ಹಾ.
ನನ್ನ ಮರಣ ಆಗಬಾರ್ದು ಅಂತೇಳಿ ಅವನು ಬೇಡ್ಕೊಂಡಿದ್ದ.
ಹೌದು.
ಬೇಡ್ಕೊಂಡಾಗ
ಬೇಡ್ಕೊಂಡಾಗ ಅವಾಗ ಹಿರಣ್ಯಕಶಿಪು ಏನು ಮಾಡ್ತಾನೋ,
ಏನ್ ಮಾಡ್ತಾನ?
ಏನ್ ಮಾಡ್ತಾರ?
ಯಾವಾಗ ಗದಾ ತಗೊಂಡು ಹೊಡೆದ ನೋಡು, ಅವಾಗ ನರಸಿಂಹ ಅವತಾರನ ತೋಟ ಬಂದ ಸಾಕ್ಷಾತ್ ಹರಿ ಏನು ಮಾಡ್ತಾನೋ,
ಹಾ. ಏನ್ ಮಾಡ್ತಾರ?
ಏನ್ ಮಾಡ್ತಾನ?
ಬಾಗಲಿ ಮ್ಯಾಲ ಕುಣಿಶ್ಯಾನ.
ಹಾ.
ಬಾಗಲ ಮ್ಯಾಲ ಕುಣಿಸ್ಯಾನ.
ಮನಿ ಒಳಗೂ ಅಲ್ಲ, ಮನಿ ಹೊರಗೂ ಅಲ್ಲ,
ಹೌದ್.
ಹೌದು.
ಈ ಕಡೆ ಮನುಷ್ಯನೂ ಅಲ್ಲ, ಈ ಕಡೆ ಪ್ರಾಣಿನೂ ಅಲ್ಲ.
ಹೌದ ಹೌದ್ರಿ.
ಅಂತ ನರಸಿಂಹ ಅವತಾರ ತೊಟ್ಟ
ಹಾ ಹಾ.
ಹಾ.
ಬಾಗಲ ಹೊರಸಲ ಮ್ಯಾಲ ಕೊತ್ತ ತೊಡಿ ಮ್ಯಾಲ ತಗೊಂಡ
ಹೌದ್.
ಹೌದು.
ಇಲ್ಲೇ ಅದಾನ ನೋಡು ಮಗನ ನಿನ್ನ ದೇವರ ಅಂತ ಹೇಳಿ ಕಳ್ಳ ಹರಿದು ಹೊಟ್ಟಿ ಹರಿದ ಕಳ್ಳ ಹರಿದು ಕೊಳಾಗ ಹಾಕೊಂಡು ತೋರಿಸ್ಯಾನ.
ಹಾ. ಹೌದು.
ಮತ್ ಏನ್ ಕೇಳ್ಯಾರ್ರಿ ಸಬದವ್ರು ಇವತ್ತು ವಿದ್ಯಾ
ಓ, ಏನಂತ ಕೇಳ್ಯಾಳ?
ಹಾ.
ಎಲ್ಲಿ ನಿನ್ನ ದೇವರ ಅಂತ ಕೇಳ್ತಾಳ.
ಓ, ಕೇಳಕತ್ತಾಳ.
ಹಾ.
ಅವ ಅಲ್ಲಿ ಏನು ಮಾಡ್ಯಾನೋ, ನರಸಿಂಹ ಅವತಾರ ಕೊಟ್ಟ ಒಂದೇ ಸಲ ಹೊಟ್ಟೆ ಹರಿದಾನ ಕರೆ ವಿದ್ಯಾ.
ಏನ್ ಮಾಡ್ಯಾನ? ಓ ಓ, ಒಂದ ಸಲ ಹರ್ದಾನ.
ಹಾ.
ನಾ ಎರಡ್ ಸಲ ಹರಿತನ ಮತ್ ನಿನ್ನ ಹೊಟ್ಟಿ
ಹಾ.
ಯಾಕ?
ಎರಡ್ ಸಲ ಹರಿದು ತೋರ್ಸುಲ್ಲ ಈಕಿಗೆ ದೇವ್ರು ಎಲ್ಲಿ ಅದಾನ.
ಹಾ ಹಾ.
ಹಂಗ ಮಾಡಿದ್ರೆ ಬರ್ತೈತೆ ಈಕಿಗೆ ತಗದ.
ಏ, ಹಂಗ್ಯಾಕ ಬರ್ತೈತಿ?
ಬರಂಗಿಲ್ಲ.
ಏ ನನ್ನ ದೇವ್ರಂದ್ರ ಅಂತವ ಅದಾನ.
ಹಾ.
ಯಾಕಂದ್ರ ನಿನಗ ಕಷ್ಟ ಬಂದ ಕಾಲದಾಗ ಏನು ಬೇಡಕೋತಿ ಬೇಡಪ್ಪ, ಅದನ್ನೆಲ್ಲ ಕೊಡುವಂತ ನನ್ನ ಭಗವಂತ ಅದಾನ.
ಹಾ. ಕಲಿಯುಗದಲ್ಲಿ ಹರಿ ನಾಮವ ನೆನದರೆ, ಕಲಿಯುಗದಲ್ಲಿ ಹರಿ ನಾಮವ ನೆನದರೆ ಕುಲಕೋಟಿಗಳು ನೆಲೆಯುವರೇ, ಕುಲಕೋಟಿಗಳು ನೆಲೆಯುವರೇ.
ಹೌದು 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 ಕರೆ ಐತಿ. ಹರಿನಾಮ ಸ್ಮರಣೆ ಮಾಡ್ರ ನಿನ್ನ ತೇಕಿದ್ದಂತ ಕಷ್ಟಗಳ ದೂರ ಆಕ್ಕಾವು.
ಹಾ.
ಹೌದ ಹೌದ್ರಿ.
ಹೌದು.
ನಿನಗೆ ಏನು ಬೇಡ್ತಿ ಅಲ್ಲೆಲ್ಲ ಬಂದು ಭಾಗ್ಯ ನಿನ್ನ ಮನ್ಯಾಗ ಬಂದು ಬೀಳ್ತೈತೆ ಅಂತ ಜ್ಞಾನಿಗಳು ಹೇಳ್ತಾರು.
ಬೇಡಬೇಕಂತೆ.
ಆದ್ರೆ ಈಕೇನು ಕೇಳಾಕತ್ತೀಯ
ಏನ್ ಕೇಳ್ತಾಳ?
ಏನ್ ಕೇಳ್ತಾಳ?
ಅಂತ ನನ್ನ ಪರಮಾತ್ಮ ಬಂದು ಭೇಟಿ ಆಗ್ಬೇಕಾದ್ರ
ಹೌದ ಹೌದ್ರಿ.
ಹಾ.
ಅವಾಗ ತಾಯಿ ಯಾರ್ದಾರ ತಂದೆ ಯಾರ್ದಾರ ಅಂತ ಕೇಳಾಕತ್ತೀಯ.
ಹೌದು.
ನನ್ನ ಪರಮಾತ್ಮ ಅಂದ್ರೆ ಎಂತವದಾರ ಮಾಸ್ತರ?
ಅಂತವದಾನ.
ನನ್ನ ಪರಮಾತ್ಮಗ ತಾಯಿ ಇಲ್ಲ, ತಂದೆ ಇಲ್ಲ, ಬಂದಿಲ್ಲ, ಬಳಗಿಲ್ಲ, ಜನನಿಲ್ಲ, ಮರಣಿಲ್ಲ, ಹಸು ಇಲ್ಲ, ರಸ ಇಲ್ಲ, ನಿಂತಿಲ್ಲ, ನೀರಡಿಕಿಲ್ಲ ಅಂತ ನನ್ನ ಭಗವಂತದಾನು.
ತಾಯಿಲ್ಲ, ತಂದಿಲ್ಲ, ಬಂದಿಲ್ಲ, ಬಳಗಿಲ್ಲ, ಜನನಿಲ್ಲ, ಮರಣಿಲ್ಲ, ಹಸುವಿಲ್ಲ, ದ್ವೇಷವಿಲ್ಲ, ನಿಂತಿಲ್ಲ, ನೀರಡಿಕಿಲ್ಲ. ಹೌದು.
ಗಾಳಿಗೆ ಹಾರಿಸ್ತಾರಂದ್ರ ಹಾರವಲ್ಲ, ಬೆಂಕಿ ಹೋಗಂದ್ರ ಸುಡವಲ್ಲ,
ಆರಾಮಲ್ಲ, ಸುಡಾವಲ್ಲ.
ಅಂತ ನೀರಿನಾಗ ಮುಳುಗಿಸ್ತಾನಂದ್ರ ಮುಣಗವಲ್ಲ, ಈ ವಿದ್ಯಾನ ಕೈಯಾಗ ಹಿಡಿತಾನಂದ್ರ ಅವನು ಸಿಗವಲ್ಲ.
ಹೌದು. ಸಿಗಾವಲ್ಲ.
ಜೇರ ಕಟ್ತಾನ ಭಗವಂತ.
ಹಾ ಹಾ.
ಹಾ.
ಮಸಬಿನಾಳ ವಿದ್ಯಾನ ಕೈಯಾಗ ಸಿಕ್ಕಿದಂದ್ರ ತಮ್ಮ, ಈಗ ಮಸಬಿನಾಳ ವಿದ್ಯೆ ಏನ್ ಮಾಡ್ತಾಳ ಮಾಸ್ತರ?
ಏನ್ ಮಾಡ್ತರು? ಏನ್ ಮಾಡ್ತರು?
ಏನ್ ಮಾಡ್ತೀಯ?
ಏನ್ ಕಡ್ತ ನನ್ನ ಪರಮಾತ್ಮ ಮಸಬಿನಾಳ ವಿದ್ಯಾನ ಕೈಯಾಗ ಸಿಕ್ಕಿದಂದ್ರ
ಹಾ ಹಾ.
ಹಾ.
ಅಯ್ಯ ಮಾಮ ನಾನು ಒಟ್ಟ ಬಿಟ್ಟು ಹಾದಿ ಅಂತೇಳಿ ತ್ಯಾಕಿ ಹಾಲು ಕೊಡ್ತೀಳಿ ಈಕಿ ವಿದ್ಯಾ.
ಹಾ.
ಹ್ಞೂ, ಏನಾಯ್ತಳು?
ಅಯ್ಯ ಮಾಮ
ಹಾ ಹಾ.
ಹಾ.
ನಾನು ಒಟ್ಟ ಬಿಟ್ಟು ಹಾದಿ ಮಾಮ ಅಂತೇಳಿ ಈಕಿ ವಿದ್ಯಾ.
ಹ್ಞೂ, ನಮ್ಮ ಅಪ್ಪ ಪರಮಾತ್ಮಗ ಹೇಳ್ತೀಯ.
ಹೌದು.
ಅದಕ್ಕ ಸಿಗಲಾರ್ದಂತ ವಸ್ತು ಐತಿ. ಪರಮಾತ್ಮ ಅಂದ್ರ ಅವ ಬ್ಯಾರೆ ಇರ್ತಾನು.
ಹೌದು ಹೌದ್ರಿ.
ಹಾ.
ನೀ ಹೆಂಗ ಬೇಡಕ್ ಹೋದ್ಯ ಹಂಗ ಅವ ಸಿಗತಾನ.
ಹಾ ಹಾ.
ಆದ್ರ ಈಕೆ ಬೇರೆ ಹೇಳಾಕೈತಳ ತಮ್ಮ.
ಹ್ಞೂ, ಏನಂತ ಹೇಳ್ತಾಳ?
ಬಾಣ ಇಲ್ಲಿ ಬತ್ತ ಬಾ, ಹುಲಿ ಬತ್ತ ಬಾ ಇಲ್ಲಿ. ಆ ಹುಲಿಗಳು ಯಾಕೋ ಅಂಜಾತಾವ ಬಾ. ಇಲ್ಲ. ಅದಕ್ಕೆ ಏನಂತ ಹೇಳ್ತಾಳ ವಿದ್ಯಾ?
ಏನ್ ಹೇಳ್ತಾರಪ್ಪ?
ನನ್ನ ಪರಮಾತ್ಮ ಅಂದ್ರೆ ಇಂಥವ ನಾನು.
ಹೌದು.
ಆದ್ರ ಅಂತ ನನ್ನ ಪರಮಾತ್ಮ ಏನ್ ಮಾಡ್ತಾನ ವಿದ್ಯಾಶ್ರೀ?
ಏನ್ ಮಾಡ್ತಾರು?
ನಿನಗ ಕಷ್ಟ ಬಂದ ಟೈಮದಾಗ ನೀ ಕಷ್ಟ ಬಂದೈತಿ ಭಗವಂತ ಅಂತ ಬೇಡಿದ ಅಂದ್ರ ನಿನಗ ಕೊಡುವಂತ ಭಗವಂತ ಅದಾನ.
ಹಾ. ಹಾ.
ನಿನಗ ಏನ್ ಬೇಡ್ತಿ ಅದನ್ನೆಲ್ಲ ಬಂದ ಅವ ಬರ್ಬೇಕು ಅನ್ನೋದು ಏನಿಲ್ಲ.
ಹೌದು.
ಯಾವುದರ ರೂಪದಿಂದ ಬಂದ ಅವ ನಿನ್ನ ಕಾಪಾಡುತ್ತಾನ.
ಹಾ.
ಅದಕ್ಕೆ ಜಗತ್ತದಾಗ ದೇವರನ್ನುವಂತ ಅವ ಶ್ರೇಷ್ಠ ಅದಾನು.
ಹೌದು.
ಏನಂತ ಕೇಳಿ ಅಣ್ಣ?
ಏನ್ ಕೇಳಿದಪ್ಪ?
ನೀರು ನಿರಾಕಾರ ಆಚೆ ಕಡೆ ನಿಮ್ಮವ್ವ ಇದ್ದದ ಖರೆ ಇತ್ತಂದ್ರ ಆಕಿ ಎಲ್ಲಿ ಅದಾಳ?
ಹಾ. ಹಾ.
ಆಕಿಗೆ ತಾಯಿ ಯಾರ್ದಾರು, ತಂದೆ ಯಾರ್ದಾರು, ಬಂದೆ ಯಾರ್ದಾರು, ಬಳಗ ಯಾರ್ದಾರು, ಗಂಡ ಮಕ್ಕಳು ಯಾರ್ದಾರ ಅಂತ ಕೇಳಾಕತ್ತಂದ್ರೆ
ಹಾ. ಏನ್ ಹೇಳ್ತಾರು?
ಹೇಳಿ ಹೋಗ್ಯಾಳ.
ಏನ್ ಹೇಳ್ತಮ್ಮ?
ಇಲ್ಲಿ ಕೆಳಗಿಂದ ಹೇಳಿ ಹೋಗ್ಯಾಳ.
ಹಾ.
ಏನದ?
ದಕ್ಷ ಬ್ರಹ್ಮಣ ಮಗಳ ದ್ರಾಕ್ಷಾಯಣಿ ಆಗ್ಯಾಳತ್ತ.
ಹಾ.
ಅಲ್ಲಿ ಪರ್ವತ ರಾಜನ ಮಗಳ ಪಾರ್ವತಿ ಆಗ್ಯಾಳತ್ತ.
ಹಾ ಹಾ.
ಆಗ್ಯಾಳ ಕರೆ, ಆಕಿದಿಂದ ಏನ ಸೃಷ್ಟಿ ಆಗೈತಿ ಅಂತ ಕೇಳಿ ನಿನ್ನ ವಿದ್ಯಾ.
ಹಾ.
ಹಾ.
ಅದು ಏನು ಸೃಷ್ಟಿ ಆಗೈತಿ ಅಂತ ಹೇಳ್ಯಾಳಲ್ಲ.
ಇಲ್ಲ.
ಏ ಅದನ್ನ ಹೇಳ್ತಾಳ.
ಅದ್ರ ಸುದ್ದಿಗೆ ಹೋಗಕ್ಕೆಲ್ಲ ಸೃಷ್ಟಿ ಮಾಡಿರೋದು ಆಕೆ ಹೇಳಕ್ಕಿ.
ಹಾ.
ಸೃಷ್ಟಿ ಮಾಡೋದಕ್ಕೆ ಕೈಲೇ ನೀಗಿಲ್ಲ.
ಇಲ್ಲ.
ಅದಕ್ಕೆ ಮುಂದೆ ಬೇರೆ ಬೇರೆ ಹೇಳಾಕತ್ತಾಳು.
ಹೌದು.
ಅದಕ್ಕೆ ನನ್ನ ಪರಮಾತ್ಮ ನೀರು ನೀರಾಕ ರಚ ಕಡೆ ಹೆಂಗಿದ್ದ, ಅವ ಹೆಂಗ ಸೃಷ್ಟಿ ತಯಾರು ಮಾಡ್ಕೊತ ಬಂದ ಅನ್ನುವಂಥದ್ದು ವಿದ್ಯೆ ಹೇಳೋನು.
ಹೆಂಗಿದ್ದ? ಹಾ. ಹಾ.
ನಡಿ ಸಣ್ಣಗ. ಏ ಗುರು ಮಾರ್ಗದಲ್ಲಿ ಹಿರಿಯರ್ ಬಂದಾರ. ಏ ಪರಮರಾತ್ರಿಯನು ಗುರು ಮತ್ತೊಮ್ಮೆ ಕೇಳ, ಪರಮರಾತ್ರಿಯರು ಗುರು ಕೀರ್ಣ. ಹೆಚ್ಚ ಕಡಿಮೆ ಅನ್ನಬಾರದಂದರ ಶಕ್ತಿ ಸಂಪನ್ನ ಸರಿಯ. ಏ ಪರಮಾತ್ಮನ ಪಾರ್ವತಿ ಕೇಳ, ಕೈಯ ಮುಗದ ಬಾಟಿಯ ಲೀಲಾ. ಮತ್ತೊಮ್ಮೆ ಕೇಳ, ಕೈಯ ಮುಗದ ಬಾಟಿಯ ಲೀಲಾ. ಏ ಸೃಷ್ಟಿ ಆಕಾರವಿದು ಹೆಂಗಂತ ಹೇಳರೆ, ಮಾಡಬ್ಯಾಡಿ ಸ್ವಾಮಿ ತಪಶೀಲ. ಸೃಷ್ಟಿ ಆಕಾರವಿದು ಹೆಂಗಂತ ಹೇಳರೆ, ಮಾಡಬ್ಯಾಡಿ ಸ್ವಾಮಿ ತಪಶೀಲ. ಸಂಬ ಹೇಳತನು ಶಕ್ತಿ ಪಾರ್ವತಿಗೆ ಪ್ರಥಮ.